Hi, hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಎಸ್, ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಹೇಗಿದೆ, ಹೇಗಿರುತ್ತೆ ಅಂತ ನೋಡೋಣ. ಇವತ್ತಿನ ದಿನದಂದು ಸಂಕಷ್ಟ ಚತುರ್ಥಿ ಆಯಿತಾ. ಈ ಚತುರ್ಥಿ ಅಂತ ಯಾಕೆ ಬಂತು ಅಂತ ತಿಳ್ಕೊಳ್ಳೋಣ. ಇವತ್ತು ನಾನು ರಾಗಿ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದ್ದೆ, ಮಾಡ್ತಾಯಿದ್ದೀನಿ ಇವಾಗ. ಚೆನ್ನಾಗಿತ್ತು, ಬಟ್ ಕಾಂಬಿನೇಷನ್ ಇರಲಿಲ್ಲ ಅಂತ ಅನಿಸುತ್ತೆ ನನಗೆ. ಅಂದರೆ ರಾಗಿ ದೋಸೆಗೆ ಕಾಯಿ ಚಟ್ನಿ it's super, ಆಲೂಗಡ್ಡೆ ಪಲ್ಯ ಅಷ್ಟೊಂದು ಮ್ಯಾಚ್ ಆಗಿರಲಿಲ್ಲ. ನೆಕ್ಸ್ಟ್ ಟೈಮ್ ಅದನ್ನು ಮಾಡೋಣ. ಸೊ ಅದನ್ನೇ ಮಾಡ್ತಾಯಿದ್ದೆ ನಾನು. ಪಲ್ಯಾಗ ರೆಡಿ ಮಾಡ್ಕೋತಾ ಇದ್ದೆ, ಆಲೂ ಎಲ್ಲ ಸ್ಮ್ಯಾಶ್ ಮಾಡಿಕೊಂಡು ಅಮ್ಮನ ಜೊತೆ ಮಾತಾಡಿಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ನನಗೆ ಸ್ವಲ್ಪ ಅಡುಗೆ ಮಾಡೋಕ್ಕೆ ಟೈಮ್ ಬೇಕಾಗುತ್ತೆ. ಲೈಕ್ ತುಂಬ ಅರ್ಜೆನ್ಸಿಯಲ್ಲಿ ಮಾಡಿ ಅಂತಂದರೆ ಒಂದು ಉಪ್ಪು ಹಾಕಿರಲ್ಲ, ಒಂದು ಖಾರ ಹಾಕಿರಲ್ಲ, ಲೈಕ್ ಏನಾದರೂ ಒಂದು ಮಿಸ್ ಆಗಿರುತ್ತೆ. ಸೊ ನಂಗೆ ತುಂಬ ಟೈಮ್ ಬೇಕು. ಅಟ್ಲೀಸ್ಟ್ ನಂಗೆ 1 ಅವರ್ ಆದರೂ ಬೇಕು. ಅಂದರೆ ಟಿಫಿನ್ ಎಲ್ಲ ಮಾಡಲಿಕ್ಕೆ ಒಂದು 20 ಮಿನಿಟ್ಸ್ ಸಾಕು. ಲೈಕ್ ಇವಾಗ ತುಂಬ ಇಷ್ಟಪಟ್ಟು ತಿನ್ನೋದು ಅಡುಗೆ ಅದೆಲ್ಲ ನನಗೆ 1 ಅವರ್ ಅಂತೂ ಟೈಮ್ ಬೇಕೇ ಬೇಕು. Because ತುಂಬ ಇಷ್ಟಪಟ್ಟಿದ್ದನ್ನು ಮಾಡ್ತೀವಿ ಅಂತಂದರೆ ತುಂಬ ಪೇಷನ್ಸ್ ಇರಲಿ ಮಾಡಬೇಕಾಗಿರುತ್ತೆ. ಬಟ್ ಇವತ್ತೊಂದು ಸ್ವಲ್ಪ ಮಿಸ್ ಆಗಿರೋದೇನಂತಂದರೆ ಪಲ್ಯ ಕಾಂಬಿನೇಷನ್ ಇರಲಿಲ್ಲ ಅಷ್ಟೇ. ಬಟ್ ರಾಗಿ ದೋಸೆ ಬಂದುಬಿಟ್ಟು ತುಂಬ ಚೆನ್ನಾಗಿ ಬಂದಿತ್ತು. ಬರೀ ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡೋದಲ್ಲ, ಅದಕ್ಕೊಂದು ಸ್ವಲ್ಪ ಹಸಿಬೇಳೆ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒಂದು 20 ಮಿನಿಟ್ಸು ಬಿಟ್ಟರೆ ಹಾಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಹಾಗೆ ತುಳಸಿ ಗಿಡ ಮುಂಚೆ ಈ ಮನೆಗೆ ಬಂದಾಗ ಒಂದು ತುಳಸಿ ಗಿಡ ತೊಗೊಂಡು ಬಂದಿದ್ವು ನಾವು. ಯಾಕಂದರೆ ಹೊಸದಾಗಿ ಮದುವೆ ಆದಾಗ ಅರಿಶಿನ ಕೊಂಬು ಕಟ್ತಾರಲ್ವ, ಸೊ ಅದನ್ನ ಹಾಕಕ್ಕೆ ಬೇಕಿತ್ತು. ಸೊ ಅದನ್ನ ತೊಗೊಂಬಂದು ಇಟ್ಟಿದ್ದೆ. ಇವಾಗ ಸ್ವಲ್ಪ ಅದು ಮತ್ತೆ ಚಿಗುರ್ತಾ ಇದೆ. ಅಮ್ಮ ಒಂದು ತುಳಸಿ ಗಿಡ ತೊಗೊಂಬಂದಿತ್ತಲ್ವ, ಸೊ ಹಾಗಾಗಿ ಎರಡನ್ನೂ ಸೇರಿಸ್ಬಿಟ್ಟು ಒಂದು ಪಾಟಲ್ಲಿ ಹಾಕೋಣ ಅಂತ ಹಾಕ್ತಾ ಇದ್ದಿದ್ದು. ಸ್ವಲ್ಪ ಸಂಸ್ಕೃತದಲ್ಲಿ ಚತುರ್ಥಿ ಅಂತ ಕರೀತಾರೆ. ಹಾಗೆ ಈ ಚತುರ್ಥಿ ಯಾಕೆ ಬರುತ್ತೆ ಅಂದರೆ ಚಂದ್ರನ 15 ದಿನಗಳಲ್ಲಿ 4ನೇ ದಿನ ಬಂದುಬಿಟ್ಟು ಚತುರ್ಥಿ ಅಂತ ಮಾಡ್ತಾರೆ. ನಂಬಿಕೆ ಏನಂತಂದರೆ ಈ ಚತುರ್ಥಿ ಒಂದು ಉಪವಾಸ ಮಾಡಿದ್ರೆ ಸಂಕಷ್ಟಗಳು ದೂರವಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಭಕ್ತಿಯಿಂದ ನಾವು ಪೂಜೆಯನ್ನು ಸಲ್ಲಿಸಿದರೆ ಸೊ ನಮಗೊಂದು ಸಂಕಷ್ಟ ನಿವಾರಣೆ ಆಗುತ್ತೆ ಅನ್ನೋದು. ಸೊ ಈಗ ಗೊತ್ತಾಯ್ತಲ್ವಾ ಚತುರ್ಥಿ ಅಂದ್ರೇನು ಅಂತ. ಚಂದ್ರನ 15 ದಿನದಲ್ಲಿ ನಾಲ್ಕನೇ ದಿನನ ಚತುರ್ಥಿ ಅಂತ ಕರೀತಾರೆ. ಹಾಗಾದರೆ ನಾಲ್ಕನೇ ದಿನಾನೇ ಯಾಕೆ ಚತುರ್ಥಿ ಅಂತ ಕರಿಬೇಕು ತಿಳ್ಕೊಳ್ಳೋಣವಾ?
ಹುಣ್ಣಿಮೆ ಪೂರ್ಣ ಚಂದ್ರನ ಹಂತ. ಸೊ ಆ ಹಂತದಲ್ಲಿ ಚತುರ್ಥಿ ಅನ್ನೋದು ಸೃಷ್ಟಿಯಾಗುತ್ತೆ. ಅದು ನಾಲ್ಕನೇ ದಿನ ಕೊನೆ ವಾರದಂದು ಅದು ಸೃಷ್ಟಿಯಾಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಚತುರ್ಥಿ ಅಂತ ಬಂದಿದೆ. ಹಾಗೆ ಈ ಚತುರ್ಥಿ ಮಂಗಳವಾರ ಬಂದರೆ ಅಂಗಾರಿಕ ಚತುರ್ಥಿ ಅಂತ ಕರೀತಾರೆ. ನನಗೆ ಎಷ್ಟು ತಿಳಿದಿದೆನೋ ಅಷ್ಟು ನಾನು ನಿಮಗೆಲ್ಲ ತಿಳಿಸಿದ್ದೀನಿ. ಸೊ ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ನನಗೆ ಹೇಳಿ, ಓಕೆ. ನೆಕ್ಸ್ಟ್ ಹಾಗೆ ಸರಿ ಇದ್ರೂ ಸಹ ಕಮೆಂಟಲ್ಲಿ ತಿಳಿಸ್ಕೊಡಿ, ಓಕೆನಾ? ಬೆಳಗ್ಗೆ ಎಲ್ಲ ಪೂಜೆ ಮುಗಿಸ್ಕೊಂಡು ಹಾಗೆ ಮೀನಿಗೆ ಸ್ವಲ್ಪ ಫುಡ್ ಹಾಕಿ ನೆಕ್ಸ್ಟು ನಾವು ನಮ್ಮ ಕೆಲಸದತ್ತ ನಾವು ನಡೆದ್ವು, ಅಂದರೆ ಆಫೀಸಿಗೆ ಹೊರಟ್ವು.
ಯಾರು ಹೇಳಿದ ಗುರು ಹೆಣ್ಮಕ್ಳಿಗಷ್ಟೇ ಪಾನಿಪುರಿ ಇಷ್ಟ ಅಂತ? ಆಫೀಸಿಂದ ಬಂದು ನೆಕ್ಸ್ಟು ಮೋದಕ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಎಸ್, ಮೋದಕ ಮಾಡೋದಕ್ಕೆ ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಮೈದಾ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಮೋದಕ ಪ್ರಿಪೇರ್ ಮಾಡಿಕೊಡ್ತಾ ಇತ್ತು. Yes, it's ready. ಇದನ್ನು ನೈವೇದ್ಯ ಮಾಡಿಬಿಟ್ಟು ಅದಾದಮೇಲೆ ನೆಕ್ಸ್ಟು ಪ್ರಸಾದವಾಗಿ ತಿನ್ನಬಹುದು. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ. Love you all, keep watching.